ಈ ದಿನ ನಾವು ಇಲ್ಲಿ ಸಭೆ ಸೇರುವ ಉದ್ದೇಶ ಏನಂದರೆ, ದಿನಾಂಕ 13-12-2025ರಂದು ನ್ಯಾಷನಲ್ Lok Adalat ವತಿಯಿಂದ Lok Adalat ಕಾರ್ಯಕ್ರಮ ಅಥವಾ Lok Adalat ಸಂಬಂಧಪಟ್ಟಂತಹ ರಾಜಿ ಸಂಧಾನದ ಕಾರ್ಯಕ್ರಮ ಈ ಒಂದು Sidlaghatta ನ್ಯಾಯಾಲಯದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಆ ನಿಟ್ಟಿನಲ್ಲಿ ಸಾರ್ವಜನಿಕರು ಮತ್ತು ವಕೀಲರು ಹಾಗೂ ಯಾರು ವ್ಯಾಜ್ಯದಲ್ಲಿ ತೊಡಗಿಕೊಂಡಿದ್ದಾರೆ, ಅಂದರೆ ಯಾರು ತಮ್ಮ ವ್ಯಾಜ್ಯಗಳನ್ನು ನ್ಯಾಯಾಲಯದಲ್ಲಿ ಹೂಡ್ಕೊಂಡು ಅಂತಿಮ ಆದೇಶಕ್ಕೆ ಕಾಯ್ತಾ ಇದ್ದಾರೆ, ಅಂಥವರು ಉತ್ತಮವಾದಂಥ ಒಂದು ಮಾರ್ಗ ಅಂದರೆ ರಾಜಿ ಸಂಧಾನದ ಮೂಲಕ ಅದನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಒಂದು ಅವಕಾಶ ಪಡಿಸ್ಕೊಳ್ಳಿ, ಮುಂದೆ ಬರಲಿ ಅಂತ ಒಂದು ಕೋರಿಕೆಯನ್ನು ಈ ಮೂಲಕ ನಾನು ಸಾರ್ವಜನಿಕರಲ್ಲಿ ಕೇಳ್ಕೊತಾ ಇದ್ದೀನಿ. Lok Adalat ಉದ್ದೇಶ ಕೇವಲ ಇಲ್ಲಿ ನಾವು ನಿಮ್ಮ ವ್ಯಾಜ್ಯಗಳನ್ನು ಅಥವಾ ನಿಮ್ಮ ಪ್ರಕರಣಗಳನ್ನು ಇತ್ಯರ್ಥಪಡಿಸ್ಕೊ ಮುಗಿಸೋದು ಅಷ್ಟೇ ಅಲ್ಲ, ನಿಮ್ಮ ನಿಮ್ಮ ಅಂದರೆ ನಿಮ್ಮ ಎದುರುದಾರರ ವಿರುದ್ಧ ನೀವೇನು ಹೂಡಿರ್ತೀರ, ನಿಮ್ಮ ಸಂಬಂಧಗಳು ಚೆನ್ನಾಗಿರಲಿ, ನೀವು ನೆಮ್ಮದಿಯಾಗಿರಲಿ, ನಿಮ್ಮ ಹಣ ದುರುಪಯೋಗ ಆಗೋದು, ವೇಸ್ಟ್ ಆಗೋದು ತಪ್ಪಲಿ, ಆದಷ್ಟು ಬೇಗ ನೀವು ಬಂದಿರುವಂತಹ ಉದ್ದೇಶ ಪೂರ್ಣ ಆಗಲಿ, ಅದನ್ನು ರಾಜಿ ಸಂಧಾನದಿಂದಲೇ ಸಾಧ್ಯ ಅನ್ನೋದನ್ನು ನಾವು ಈ ಒಂದು ವೇದಿಕೆ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹಾಗಾಗಿ ಮತ್ತೊಮ್ಮೆ ಸಾರ್ವಜನಿಕರಲ್ಲಿ, ಜನರಲ್ಲಿ ಎಲ್ಲರಲ್ಲೂ ನಾನು ಮನವಿ ಏನು ಮಾಡ್ತೀನಿ ಅಂದರೆ, ನಿಮ್ಮ ವ್ಯಾಜ್ಯಗಳು ಯಾವುದಾದ್ರೂ ಬಾಕಿ ಇದ್ದರೆ ನಮ್ಮ ನ್ಯಾಯಾಲಯಗಳಲ್ಲಿ ದಯವಿಟ್ಟು ಮುಂದೆ ಬನ್ನಿ, ನಿಮ್ಮ ವಕೀಲರು ಸಹಕಾರ ತಗೊಳ್ಳಿ, ಅವ್ರ ಮೂಲಕ ನಮಗೆ ವಿಚಾರನ ತಿಳಿಸಿ ರಾಜಿ ಮಾಡಿಕೊಳ್ಳಿ. ರಾಜಿ ಮಾಡ್ಕೊಳೋದ್ರಿಂದ ನಿಮಗೆ ಅನುಕೂಲ ಮತ್ತು ನೆಮ್ಮದಿ ಮತ್ತು ಹಣದ ವೇಸ್ಟೇಜ್ ಕಡಿಮೆ ಆಗುತ್ತೆ. ಹಾಗಾಗಿ ತಾವು ದಯವಿಟ್ಟು ಮುಂದೆ ಬನ್ನಿ ಅಂತ ನಾನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ನ್ಯಾಯಾಧೀಶರಾದಂಥ ರೋಷನ್ ಸಾಹೇಬರು ಮತ್ತು ಸುಕನ್ಯಾ ಮೇಡಮ್ ಅವರು ಮತ್ತು ನಮ್ಮ ಸರ್ಕಾರ ಅಭಿಯೋಜಕರು ಖಾಜಾ ಸಾಹೇಬರು, ನಮ್ಮ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹೇಳ್ದಂಗೆ ಇತ್ತೀಚೆಗೆ ಅನಗತ್ಯವಾಗಿ ಕೇಸುಗಳು ಜಾಸ್ತಿ ಆಗ್ತಾಯಿದೆ. ಆ ಒಂದು ನಿಟ್ಟಿನಲ್ಲಿ ಕಕ್ಷಿದಾರರು ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಅನಗತ್ಯವಾಗಿ ಕೋರ್ಟ್ಗೆ ಓಡಾಡ್ದಿರ ನಿಮ್ಮ ವಕೀಲರ ಮುಖಾಂತರ ಬಂದು, ನಿಮಗೆ ಗೊತ್ತಿರ್ತದೆ ನಿಮ್ಮ Case, ಆದಷ್ಟು ಬೇಗ ವಕೀಲರ ಹತ್ರ ಬಂದು ಇದಾಗಿ ಇತ್ಯರ್ಥ ತ್ವರಿತವಾಗಿ ಇತ್ಯರ್ಥ ಪಡಿಸ್ಕೊಂಡು ನಿಮ್ಮ ಒಂದು ಈ ಒಂದು ಈಗ ಹೆಣ್ಮಕ್ಳದ್ದು CMC ಕೇಸುಗಳಾಗಲಿ ಮತ್ತು ಇನ್ನು ಇತರೆ ಈಗ ಇತ್ತೀಚೆಗೆ ಜಾಸ್ತಿ ಆಗ್ತಾಯಿದೆ. ಆದರೂ ಕಕ್ಷಿದಾರರಿಗೆ ತೊಂದರೆ ಆಗದಿರ ಈ ಒಂದು ನ್ಯಾಷನಲ್ Lok Adalat ಲ್ಲಿ ಇದು ಗೌರ್ಮೆಂಟ್ ಇದರಲ್ಲಿ ನಮಗೆ ಒಂದು ಅವಕಾಶ ಕೊಟ್ಟಿರ್ತಕ್ಕಂಥ ಕೋರ್ಟ್ಗಳಿಗೆಲ್ಲನೂ ಕಕ್ಷಿದಾರರಿಗೆ ಒಳ್ಳೆಯದಾಗಲೆಂದು ಮಾಡಿದ್ದಾರೆ. ತಾವೆಲ್ಲ ತಮ್ಮೆಲ್ಲರ ಮನವಿಯಲ್ಲಿ ಮಾಡಿಕೊಂಡಂದರೆ ಎಲ್ಲರೂ ವಕೀಲರ ಹತ್ರ ಬಂದು ಇತ್ಯರ್ಥ ಪಡಿಸ್ಕೋಬೇಕೆಂದು ತಮ್ಮ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.